ಏ ನೋಡ್ತಾ ಇದ್ದೀರಾ? ನಮಸ್ಕಾರ, ನಾನು ನಿಮ್ಮ Middle Class Kannadiga and welcome back to my YouTube channel.
तो चलिए शुरू करते हैं।
So ಮೊದಲನೇ ವ್ಲಾಗಲ್ಲಿ ಹೇಳಿದ ಥರ ನಾನು ನನ್ನ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಅಂತ ನಿಮಗೆ ಹೇಳಿದ್ದೆ. ಸೊ ಯಾರೆಲ್ಲ ನಂದು ಮೊದಲನೇ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾನೇನು ಕೆಲಸ ಮಾಡ್ತಿದ್ದೀನಿ ಅಂದರೆ, ನಾನೊಂದು ಚಿಕ್ಕ ಹೋಮ್ ಸ್ಟೇ ನಡೆಸ್ತಾ ಇದ್ದೀನಿ. ಅಂದರೆ ಸ್ವಂತ ಹೋಮ್ ಸ್ಟೇ ಅಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ,
ಥೂ, ಜೀವನನೇ ಬೇಜಾರಾಗ್ಬಿಡುತ್ತೆ.
ಏನೋ ಪಾರ್ಟ್ನರ್ಶಿಪ್ಪಲ್ಲಿ ನಡೆಸ್ತಾ ಹೋಗ್ತಾಯಿದ್ದೀನಿ. ನಾನೇನು ಓದಿದ್ದೀನಿ ಅಂದರೆ, ನಾನು actually B S C complete ಮಾಡಿದ್ದೀನಿ. ಸೊ ನಮಗೆ ಯಾವುದು ಸೆಟ್ ಆಗುವಂಥ ಕೆಲಸಗಳು ಸಿಗದ ಕಾರಣ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರು ಏನಾದರೂ ಸ್ವಂತವಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಯಾಕಂದರೆ ಈ ಹದಿನೈದು ಸಾವಿರ ಸಂಬಳದಲ್ಲಿ ಹದಿನೈದು ಸಾವಿರನೂ ಖರ್ಚೇ ಆಗಿಬಿಟ್ರೆ, ಅದಕ್ಕಿಂತ ಜಾಸ್ತಿನೇ ಖರ್ಚು ಖರ್ಚು ನಮಗಿದ್ದರೆ, ಕಮಿಟ್ಮೆಂಟ್ಸ್ಗಳಿದ್ದರೆ ನಮಗೆ ಯಾವ ಕೆಲಸನೂ ಸ್ಟೇಬಲಾಗಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ನಮ್ಮ ಕಷ್ಟನ ನಾವು ದೂರ ಮಾಡ್ಕೊಳ್ಬೇಕಂದ್ರೆ ಕಷ್ಟಪಟ್ಟು ದುಡಿಬೇಕಾಗುತ್ತೆ.
ಯಾಕೋ ಅಳು ಬರಂಗಾಗ್ತಾರೆ.
ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ನನಗೆ. ಸೊ ಈಗ ಮೊದಲನೇ ವ್ಲಾಗ್ ಆದಮೇಲೆ ಸಪೋರ್ಟ್ ಸಿಕ್ಕಿದೆ, ಸೊ ಅವರಿಗೆಲ್ಲ thank you ಅಂತ ಹೇಳ್ತೀನಿ. ಯಾಕಂದರೆ ಫಸ್ಟ್ ನಮಗೆ ಸ್ಟಾರ್ಟಿಂಗ್ ನಮಗೆ ಈ ಬೇಸ್ಗೆ ಸಪೋರ್ಟ್ ಸಿಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೆಳೆದ ಮೇಲೆ ಸಪೋರ್ಟ್ ಸಿಗೋದಕ್ಕಿಂತ ಸ್ಟಾರ್ಟಿಂಗ್ ನಮಗೆ ಸಿಗುತ್ತಲ್ಲ ಸಪೋರ್ಟ್ ತುಂಬ ಇಷ್ಟ ಆಗುತ್ತೆ. ಸೊ ಅದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಲೈಫಲ್ಲಿ. ಸ್ಟಾರ್ಟಿಂಗ್ ಯಾರಾದರೂ ಸ್ವಲ್ಪ ಮೇಲೆ ಎತ್ಕೊಡೋಕ್ಕೆ ನಮಗೆ ಸಪೋರ್ಟ್ ಮಾಡ್ತಾರೆ ನೋಡಿ, ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.
ಓಕೆ.
ಸೊ ಫಸ್ಟ್ ಈಗ ಏನು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ಟಾರ್ಗೆಟ್ ಇರೋದು ಟೂ ಹಂಡ್ರೆಡ್, ಆಮೇಲೆ ತೌಸಂಡ್ ತನಕ ಆಗಬೇಕು. ಯೂಟ್ಯೂಬ್ ಮಾನಿಟೈಸ್ ಆಗಬೇಕು ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಹಾಗೆ ಫೋರ್ ತೌಸಂಡ್ ವಾಚರ್ಸ್ ಇರಬೇಕು. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಸಬ್ಸ್ಕ್ರೈಬಿಂದ ನಮಗೆ ಸುಮಾರು ಹೆಲ್ಪ್ ಆಗುತ್ತೆ.
ಸೊ ಪ್ಲೀಸ್ ಸಬ ಸರಕಬರ್.
ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಇನ್ನೂ ಮಾತಾಡೋಣ.
Bye bye, tata.
ಅಲ್ಲಿ ತನಕ ಎಲ್ಲರಿಗೂ ಬಾಯ್.